ದೇಶದಲ್ಲಿ ಶ್ರೀರಾಮಚಂದ್ರನ ದೇಗುಲ ನಿರ್ಮಾಣ ಕೋಟಿ ಕೋಟಿ ಹಿಂದೂಗಳ ಕನಸು. ಬಾಲರಾಮನ ದರ್ಶನ ಮಾಡಿದ ಜನ ಜನ್ಮದ ಕನಸು ನನಸಾದ ಖುಷಿಯಲ್ಲಿದ್ದಾರೆ. ಉಡುಪಿಯಿಂದ 25 ವರ್ಷ ಹಿಂದಿನ ಬೈಕ್ನಲ್ಲಿ 2110 ಕಿಲೋಮೀಟರ್ ಹೋಗಿ ದೇವರ ದರ್ಶನ ಮಾಡಿದ ಅಪ್ಪ ಮಗನಿಗೆ 14.5 ಲಕ್ಷದ ಬೈಕ್ ಒಲಿದಿದೆ. ಶೋರೂಮ್ನಿಂದ ಹೊಸ ಬೈಕ್ ಏರಿ ಹೊರಬರುತ್ತಿರುವ ಈತ ಪ್ರಜ್ವಲ್ ಶೆಣೈ. ಉಡುಪಿಯ ಕಾಪು ತಾಲೂಕಿನ ಶಿರ್ವ ನಿವಾಸಿ. 25 ವರ್ಷ ಹಳೆಯ ಬೈಕ್ನಲ್ಲಿ ಅಪ್ಪ ಮಗ ದೇಶದಾದ್ಯಂತ 50,000 ಕಿಲೋಮೀಟರ್ ಸುತ್ತಾಡಿದ್ದು ಇವರ ದೊಡ್ಡ ಸಾಧನೆ. ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ಸುಮಾರು 17,982 ಅಡಿ ಎತ್ತರವಿರುವ ವಿಶ್ವದ ಎರಡನೇ ಅತಿ ಎತ್ತರವಾದ ಪ್ರದೇಶವಾದ ಜಮ್ಮು ಕಾಶ್ಮೀರದ ಕರ್ದುಂಗ್ಲಾದಲ್ಲಿ ಕನ್ನಡ ಬಾವುಟ ಹಾರಿಸಿ ಕನ್ನಡಾಭಿಮಾನ ಮೆರೆದಿದ್ದ ಇವರಿಗೆ ಹೀರೋ ಕಂಪನಿ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಹೀರೋ ಮೋಟೋಕ್ರಾಫ್ಟ್ ಸಂಸ್ಥೆಯ ಹೀರೋ ಸೆಂಟೆನಿಯಲ್ ಬೈಕ್ ನೀಡಿ ಗೌರವಿಸಿದೆ. ಹೀರೋ ಹೋಂಡಾ ಸ್ಪ್ಲೆಂಡರ್ ಆ ಕಾಲದಲ್ಲಿ ಸೂಪರ್ ಬೈಕ್, ಮಧ್ಯಮ ವರ್ಗದ ಜನರ ಕನಸಿನ ಬೈಕ್ ಆಗಿತ್ತು. ಮೈಲೇಜ್, ಪರ್ಫಾರ್ಮೆನ್ಸ್ಗೆ ಸಾಟಿ ಇರಲಿಲ್ಲ. ದೇಶದ 17 ರಾಜ್ಯಗಳಲ್ಲಿ ಈ ಬೈಕ್ ಓಡಿಸಿದ್ದಕ್ಕೆ ಈ ಆಯ್ಕೆ ನಡೆದಿದೆ. ಉಡುಪಿ ಶಕ್ತಿ ರೂಮ್ನಲ್ಲಿ ಅದ್ದೂರಿ ಕಾರ್ಯಕ್ರಮ ಮಾಡಿ ಬೈಕ್ ಹಸ್ತಾಂತರಿಸಲಾಗಿತ್ತು. ಕೇಕ್ ಕಟ್ಟಿಂಗ್ ಮಾಡಿದ ತಂದೆ ತಾಯಿಗೆ ಸಿಹಿ ಕೊಟ್ಟಾಗ ಬೈಕರ್ ಪ್ರಜ್ವಲ್ ಭಾವುಕರಾದರು. ಅಯೋಧ್ಯೆಯ ಶ್ರೀರಾಮ ಮಂದಿರ 9 ದಿನಗಳ ಅವಧಿಯಲ್ಲಿ ಸುಮಾರು 4000 ಕಿಲೋಮೀಟರ್ ಕ್ರಮಿಸಿ ಪ್ರಯಾಗ್ರಾಜ್ ತಲುಪಿ ಮಹಾಕುಂಭ ಮೇಳದಲ್ಲಿ ಪವಿತ್ರ ಸ್ನಾನ ಸ್ಥಳಕ್ಕೆ ಬೈಕ್ನಲ್ಲಿ ಅಪ್ಪ ಮಗ ಹೋಗಿದ್ದರು. ಹೀರೋ ಮೋಟೋಕಾರ್ಪ್ ಸಂಸ್ಥಾಪಕ ಡಾಕ್ಟರ್ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರು 101ನೇ ಜನ್ಮದಿನದ ಸವಿನೆನಪಿಗಾಗಿ ಈ ಸೆಂಟನಿಯಲ್ ಬೈಕ್ ತಯಾರಿಸಲಾಗಿದೆ. ಶೋರೂಮ್ ಮಾಲೀಕರಿಂದ 30 ಲಕ್ಷದವರೆಗೆ ಡಿಮಾಂಡ್ ಇರುವ 100 ಬೈಕ್ಗಳಲ್ಲಿ ಒಂದು ಬೈಕ್ ಉಚಿತವಾಗಿ ಪ್ರಜ್ವಲ್ ಪಾಲಾಗಿದೆ. ಕಾಶ್ಮೀರ, ತಿರುಪತಿ, ಮದುರೈ, ಕನ್ಯಾಕುಮಾರಿ, ಗೋವಾದ ಮರ್ದೋಳ್ ದೇಗುಲ, ಪುರಿಯ ಜಗನ್ನಾಥ ದೇಗುಲ, ಶಿರಡಿ, ನಾಸಿಕ್, ಪಂಡಾರಪುರಕ್ಕೆ ಸಕ್ಸಸ್ ರೈಡ್ ಮಾಡಿದ ಹಿನ್ನೆಲೆ ಬೆಸ್ಟ್ ಕಸ್ಟಮರ್ ಅರ್ಹತೆ ರೂಪದಲ್ಲಿ ಗಿಫ್ಟ್ ಕೊಡಲಾಗಿದೆ.
ಕುಮಾರ್ ಅವರು ನಿಮ್ಮೆಲ್ಲರ ಚಪ್ಪಾಳೆ ಅವರಿಗೆ ಶುಭ ಹಾರೈಕೆಯಾಗಿರಲಿ ಅನ್ನುವಂತಹ ಅಭಿನಂದನೆಯೊಂದಿಗೆ ಮತ್ತೊಮ್ಮೆ ಪ್ರಜ್ವಲ್ ಶೆಣೈ ಮತ್ತು ಅವರ ಕುಟುಂಬಕ್ಕೆ ಮತ್ತೊಮ್ಮೆ ಹಾರ್ದಿಕ ಶುಭಾಶಯವನ್ನ. ಬಹಳ ವಿಶೇಷವಾಗಿ ಹೀರೋ ಮೋಟೋಕಾರ್ಪ್ ಲಿಮಿಟೆಡ್ ಉಡುಪಿ ಬ್ರಾಂಚ್ ಪರವಾಗಿ ಮುಂದಿನ ರೈಡಿಂಗ್ ಜರ್ನಿ ಏನಿರ್ಬೋದು ಅದು ಬಹಳಷ್ಟು ಸೇಫ್ ಆಗಿರಲಿ, ಸೊಗಸಾಗಿರಲಿ, ಅವರೆಲ್ಲ ಕನಸುಗಳು ನೆರವೇರಲಿ ಅನ್ನೋದೇ ನಮ್ಮೆಲ್ಲರ ಶುಭ. Congratulations to Prajwal Shenoy.
Happy anniversary!
ಆಕ್ಚುಲಿ ಇದು ನಾರ್ಮಲ್ ಬೈಕ್ ಅಲ್ಲ, ಇದು ಸರ್ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರು ಹೀರೋ ಮೋಟೋಕಾರ್ಪ್ ಎಮಿರೇಟ್ ಅವ್ರದ್ದು ನೆನಪಿನಗೋಸ್ಕರಗಾಗಿ ಈ ಬೈಕ್ ಅನ್ನ ಬರೀ 100 ಅಷ್ಟೇ, 100 ಬೈಕ್ಸ್ ಅನ್ನ ಅಷ್ಟೇ ಇದು ಮ್ಯಾನುಫ್ಯಾಕ್ಚರ್ ಮಾಡಲಾಗಿದೆ. ಬಟ್ ಇದರಲ್ಲಿ ಇಷ್ಟು ಹೈ ಟೆಕ್ನಾಲಜಿ ಇದೆ ಅಂತಂತಂದ್ರೆ you cannot imagine. ಇದು ಜರ್ಮನ್ ಮೇಕ್, ಇದು ಜರ್ಮನ್ ಅಲ್ಲಿ ಮತ್ತೆ indian ಕೊಲಾಬ್ರೇಷನ್ ಮಾಡಿ ಇದನ್ನ ರೆಡಿ ಮಾಡಲಾಗಿದೆ. Completely carbon fiber, complete carbon fiber and extremely highly oriented bike, and it is so proud. ಈ ಬೈಕ್ ರೆಡಿ ಈ ನಮ್ಮ ಉಡುಪಿದಲ್ಲಿ ಇದೆ ಅಂತಂತಂದ್ರೆ it should be very proud to feel about it. ಯಾಕಂತಂದ್ರೆ ಇದು ನೀವು ಎಲ್ಲರೂ ಹೋಗಿ, this bike is have a premium prestige and it is sentinel bike ಅಂತ ನಾವು ಹೇಳಿದ್ದೇವೆ. ಇದು ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅಂದ್ರೆ ನೆನಪಿಗೋಸ್ಕರ.
5 ವರ್ಷ ಮುಂಚೆ ನನ್ನ ಹಳೆ ಹೀರೋ ಹೋಂಡಾ ಸ್ಪ್ಲೆಂಡರಲ್ಲಿ ಫಸ್ಟ್ ರೈಡ್ ಅಂತ ಬಂದ್ಬಿಟ್ಟು ಬೆಂಗಳೂರಿಗೆ ಹೋಗಿದ್ವಿ. ಅದ ನಂತರ ಒಂದೊಂದೇ ರಾಜ್ಯ ಸುತ್ತಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ನಾವು ಹೀರೋ ಹೋಂಡಾದಲ್ಲಿ ಹೋಗುವಾಗ ಏನು ಪ್ರಾಬ್ಲಮ್ ಅಂತ ಬರಲಿಲ್ಲ ಆಗ ಆ ಟೈಮಲ್ಲಿ. ಆಯಿಲ್ ಚೇಂಜಿಂಗ್ ಮಾತ್ರ ಮಾಡ್ತಿದ್ವಿ ವಿನಾ ಬೇರೆ ಎಂತ ಎಲ್ಲ ಮೇಂಟೈನ್ ಮಾಡಿ ಹೋಗ್ತಿದ್ವಿ. ನಡುವಿಗೊಂದು ಆಯಿಲ್ ಚೇಂಜ್ ಮತ್ತು ರೀಫ್ಯೂಲ್ ಅದು ಬ್ರೇಕ್ ಮಾತ್ರ ಒಂದು ತಗೊಳ್ತಿದ್ವಿ. ಆ ನಂತರ ಒಂದೊಂದೇ ರಾಜ್ಯ ತಿರುಗಾಡ್ಲಿಕ್ಕೆ ಒಂದು ಧೈರ್ಯ ಬಂತು. ಶುರುವಿಗೆ ಆಂಧ್ರ ಪ್ರದೇಶ ಹೋದ್ವಿ, ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾವಿಬ್ಬರು. ತದನಂತರ ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅದೆಲ್ಲ ನಾನು ಒಂದೊಂದೇ ಒಂದೊಂದೇ ರಾಜ್ಯವನ್ನು ಸುತ್ತಾಡಿಸಿದ್ದೆ. ಮತ್ತು ಇತ್ತೀಚೆಗೆ ನಂದು ಸೋಲೋ ರೈಡ್, ನನ್ನ ಸೋಲೋ ರೈಡ್ ಮಾಡಿದ್ದು ಇದು ಶಿರ್ವದಿಂದ ಬಂದು ಅಯೋಧ್ಯೆ ರಾಮ ದೇವಸ್ಥಾನಕ್ಕೆ. ಅದು ಬಂದ್ಬಿಟ್ಟು ಫೆಬ್ರವರಿ ತಿಂಗಳಲ್ಲಿ. ಮತ್ತೆ ನಾವು ಇನ್ನೊಂದು ದೊಡ್ಡ ರೈಡ್ ಅಂತ ಮಾಡಿದ್ದು ಲೇಹ್ ಲಡಾಖಿಗೆ, ಅದೇ ಹೀರೋ ಹೋಂಡಾ ಸ್ಪ್ಲೆಂಡರಲ್ಲಿ. ಮಂಗಳೂರಿಂದ ಡೆಲ್ಲಿವರೆಗೆ ಟ್ರೈನಲ್ಲಿ ನಾವು ಅದೇ ಬೈಕನ್ನು ಪಾರ್ಸೆಲ್ ಮಾಡಿ ಅಲ್ಲಿಂದ ತದನಂತರ 1500 ಹೆಚ್ಚು ಕಿಲೋಮೀಟ್ರನ್ನು ನಾವು 12 ದಿವಸದಲ್ಲಿ ಕ್ರಮಿಸಿ ರಿಟರ್ನ್ ನಾವು ಇಲ್ಲಿಗೆ ಮತ್ತೆ ಪುನಃ ಪಾರ್ಸೆಲ್ ಮಾಡಿ ಬಂದಿದ್ದು.
ಬೈಕ್ ಬಗ್ಗೆ ಏನು ಹೇಗ್ತದೆ?